ಹಲೋ ಎವ್ರಿವನ್, ಐವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ತಟಸ್ಥೀಕರಣ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಸೊ ತಟಸ್ಥೀಕರಣ ಕ್ರಿಯೆ ಅಂತ ಅಂದ್ರೆ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರನ್ನ ಉತ್ಪನ್ನವಾಗಿ ನೀಡುವಂತಹ ಒಂದು ಕ್ರಿಯೆ. ಇದನ್ನ ನಾವು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ ಅಂತ ಅಂದ್ರೆ ಒಂದು ಆಮ್ಲ ಇನ್ನೊಂದು ಪ್ರತ್ಯಾಮ್ಲ ಪರಸ್ಪರ ವರ್ತಿಸುವಂತಹ ಒಂದು ಉದಾಹರಣೆಯನ್ನ ತಗೊಳ್ಬೇಕು. ಉದಾಹರಣೆಗೆ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತೆ sodium hydroxide, H C L ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್ ಪರಸ್ಪರ ವರ್ತಿಸಿ ನಮಗೆ ಇವೆರಡು ಪರಸ್ಪರ ವರ್ತಿಸಿದಾಗ ನಮಗೆ ಉತ್ಪನ್ನ ಸಿಗೋದು N A C L plus H two O. ಇದು ಆಮ್ಲ ಮತ್ತೆ ಎನ್ ಎ ಓ ಎಚ್ ಒಂದು ಪ್ರತ್ಯಾಮ್ಲ, ಇವೆರಡು ಪರಸ್ಪರ ವರ್ತಿಸಿ ಲವಣ ಮತ್ತೆ ನೀರು ಉಂಟಾಗ್ತಾ ಇದೆ. ಈ ಒಂದು ಕ್ರಿಯೆಯನ್ನ ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ.